ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಂತಿಮ ಭಾಗದಲ್ಲಿ ಸೂತ ಪುರಾಣಿಕರು ರುದ್ರಾಕ್ಷ ಧಾರಣದ ಮಹಿಮೆ ಹಾಗೂ ಅದರ ವಿವಿಧ ಭೇದಗಳನ್ನು ವರ್ಣಿಸುತ್ತಿರುವರು. ಸೂತ ಪುರಾಣಿಕರು ಹೇಳುತ್ತಾರೆ, ಮಹಾಪ್ರಾಜ್ಞರೇ, ಮಹಾಮತಿಗಳಾದ ಶಿವರೂಪಿ ಶೌನಕರೇ, ಈಗ ನಾನು ಸಂಕ್ಷೇಪವಾಗಿ ರುದ್ರಾಕ್ಷದ ಮಹಾತ್ಮ್ಯವನ್ನು ಹೇಳುವೆನು, ಕೇಳಿರಿ. ರುದ್ರಾಕ್ಷವು ಶಿವನಿಗೆ ಬಹಳ ಪ್ರಿಯವಾದುದು. ಇದನ್ನು ಪರಮ ಪಾವನವೆಂದು ತಿಳಿಯಬೇಕು. ರುದ್ರಾಕ್ಷದ ದರ್ಶನದಿಂದ, ಸ್ಪರ್ಶದಿಂದ ಹಾಗೂ ಅದರಿಂದ ಜಪ ಮಾಡುವುದರಿಂದ ಸಮಸ್ತ ಪಾಪಗಳನ್ನು ಹರಣ ಮಾಡುವುದೆಂದು ತಿಳಿಯಲಾಗಿದೆ. ಮುನಿಗಳೇ, ಹಿಂದೆ ಪರಮಾತ್ಮ ಶಿವನು ಸಮಸ್ತ ಲೋಕಗಳಿಗೆ ಉಪಕಾರ ಮಾಡಲಿಕ್ಕಾಗಿ ಪಾರ್ವತೀ ದೇವಿಯಲ್ಲಿ ರುದ್ರಾಕ್ಷದ ಮಹಿಮೆಯನ್ನು ವರ್ಣಿಸಿದ್ದನು. ಭಗವಾನ್ ಶಿವನು ಹೇಳುತ್ತಾನೆ, ಮಹೇಶ್ವರಿ ಶಿವೇ, ನಾನು ನಿನ್ನ ಪ್ರೇಮಕ್ಕೆ ವಶನಾಗಿ ಭಕ್ತರ ಹಿತಕ್ಕಾಗಿ ರುದ್ರಾಕ್ಷದ ಮಹಿಮೆಯನ್ನು ವರ್ಣಿಸುವೆನು, ಕೇಳು. ಮಹೇಶಾನಿ, ಹಿಂದೆ ನಾನು ಮನಸ್ಸನ್ನು ಸಂಯಮಿಸಿ ಸಾವಿರಾರು ದಿವ್ಯ ವರ್ಷಗಳವರೆಗೆ ಘೋರವಾದ ತಪಸ್ಸಿನಲ್ಲಿ ತೊಡಗಿದೆ. ಒಂದು ದಿನ ಇದ್ದಕ್ಕಿದ್ದಂತೆ ನನ್ನ ಮನಸ್ಸು ಕ್ಷುಬ್ಧವಾಯಿತು. ಪರಮೇಶ್ವರಿ, ನಾನು ಸಮಸ್ತ ಲೋಕಗಳ ಉಪಕಾರ ಮಾಡುವ ಸ್ವತಂತ್ರ ಪರಮೇಶ್ವರನಾಗಿರುವೆ. ಆದ್ದರಿಂದ ಆಗ ನಾನು ಲೀಲಾವಶ ನನ್ನ ಎರಡು ಕಣ್ಣುಗಳನ್ನು ತೆರೆದೆ. ತೆರೆಯುತ್ತಲೇ ನನ್ನ ಮನೋಹರ ನೇತ್ರಗಳಿಂದ ಕೆಲವು ಜಲದ ಬಿಂದುಗಳು ಉದುರಿದವು. ಕಣ್ಣೀರಿನ ಆ ಬಿಂದುಗಳಿಂದ ಅಲ್ಲಿ ರುದ್ರಾಕ್ಷ ಎಂಬ ಮರವು ಹುಟ್ಟಿಕೊಂಡಿತು. ಭಕ್ತರ ಮೇಲೆ ಅನುಗ್ರಹವನ್ನು ತೋರಲು ಆ ಅಶ್ರು ಬಿಂದುಗಳು ಸ್ಥಾವರ ಭಾವವನ್ನು ಪಡೆದವು. ಆ ರುದ್ರಾಕ್ಷಗಳನ್ನು ನಾನು ವಿಷ್ಣು ಭಕ್ತರಿಗೆ ಹಾಗೂ ನಾಲ್ಕು ವರ್ಣದ ಜನರಿಗೂ ಹಂಚಿಬಿಟ್ಟೆ. ಭೂಮಂಡಲದಲ್ಲಿ ನನ್ನ ಪ್ರಿಯ ರುದ್ರಾಕ್ಷಗಳನ್ನು ನಾನು ಗೌಡ ದೇಶದಲ್ಲಿ ಉತ್ಪನ್ನ ಮಾಡಿದೆ. ಮಥುರಾ, ಅಯೋಧ್ಯ, ಲಂಕಾ, ಮಲಯಾಚಲ, ಸಹ್ಯಾದ್ರಿ, ಕಾಶಿ ಮತ್ತು ಇತರ ದೇಶಗಳಲ್ಲಿಯೂ ಅದು ಅಂಕುರಿಸಿತು. ಆ ಉತ್ತಮ ರುದ್ರಾಕ್ಷಗಳು ಅಸಹ್ಯ ಪಾಪ ಸಮೂಹಗಳನ್ನು ಭೇದಿಸುವುದಾಗಿದೆ ಹಾಗೂ ಶ್ರುತಿಗಳಿಗೂ ಪ್ರೇರಕವಾಗಿವೆ. ನನ್ನ ಆಜ್ಞೆಯಂತೆ ಅವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರರೆಂಬ ಜಾತಿ ಭೇದದಿಂದ ಈ ಭೂತಳದಲ್ಲಿ ಪ್ರಕಟಗೊಂಡವು. ರುದ್ರಾಕ್ಷದ ಜಾತಿಯವೇ ಶುಭಾಕ್ಷಗಳು ಇವೆ. ಆ ಬ್ರಾಹ್ಮಣಾದಿ ಜಾತಿಯ ವೃಕ್ಷ ರುದ್ರಾಕ್ಷಗಳ ವರ್ಣ ಶ್ವೇತ, ರಕ್ತ, ಪೀತ, ಕೃಷ್ಣ ಎಂದು ತಿಳಿಯಬೇಕು. ಮನುಷ್ಯರು ಕ್ರಮವಾಗಿ ವರ್ಣಕ್ಕನುಸಾರವಾಗಿ ತನ್ನ ಜಾತಿಯ ರುದ್ರಾಕ್ಷಗಳನ್ನೇ ಧರಿಸಬೇಕು. ಭೋಗ ಮೋಕ್ಷಗಳನ್ನು ಬಯಸುವ ನಾಲ್ಕು ವರ್ಣಗಳ ಜನರು ಮತ್ತು ವಿಶೇಷವಾಗಿ ಶಿವಭಕ್ತರು ಶಿವ ಪಾರ್ವತಿಯರ ಸಂತೋಷಕ್ಕಾಗಿ ರುದ್ರಾಕ್ಷದ ಫಲಗಳನ್ನು ಅವಶ್ಯವಾಗಿ ಧರಿಸಬೇಕು. ನೆಲ್ಲಿಕಾಯಿ ಗಾತ್ರದ ರುದ್ರಾಕ್ಷವನ್ನು ಶ್ರೇಷ್ಠವೆಂದು ಹೇಳಲಾಗಿದೆ. ಬೋರೆ ಹಣ್ಣಿನ ಗಾತ್ರದಷ್ಟನ್ನು ಮಧ್ಯಮ ಶ್ರೇಣಿಯದೆಂದು ಹೇಳಲಾಗಿದೆ. ಕಡಲೆಯ ಗಾತ್ರದ ರುದ್ರಾಕ್ಷವನ್ನು ನಿಮ್ನ ಕೋಟಿಯಲ್ಲಿ ಎಣಿಸಲಾಗಿದೆ.
ಇನ್ನು ಇದರ ಉತ್ತಮತೆಯನ್ನು ಪರೀಕ್ಷಿಸಲು ಇದು ಮತ್ತೊಂದು ಇನ್ನು ಮತ್ತೊಂದು ಉತ್ತಮ ಇದು ಮತ್ತೊಂದು ಉತ್ತಮ ಪ್ರಕ್ರಿಯೆ ಎಂದು ಹೇಳಲಾಗುತ್ತದೆ. ಇದನ್ನು ತಿಳಿಸುವ ಉದ್ದೇಶವು ಭಕ್ತರ ಹಿತಕಾಮನೆಯೇ ಆಗಿದೆ. ಪಾರ್ವತಿ, ನೀನು ಚೆನ್ನಾಗಿ ಪ್ರೇಮಪೂರ್ವಕ ಈ ವಿಷಯವನ್ನು ಕೇಳು. ಮಹೇಶ್ವರಿ, ಬೋರೆ ಹಣ್ಣಿನ ಗಾತ್ರದ ರುದ್ರಾಕ್ಷವು ಅಷ್ಟು ಸಣ್ಣದಾಗಿದ್ದರೂ ಲೋಕದಲ್ಲಿ ಉತ್ತಮ ಫಲವನ್ನು ಕೊಡುವಂತಹುದು ಹಾಗೂ ಸುಖ ಸೌಭಾಗ್ಯಗಳನ್ನು ವೃದ್ಧಿ ಮಾಡುವುದಾಗಿದೆ. ನೆಲ್ಲಿಕಾಯಿ ಗಾತ್ರದ ರುದ್ರಾಕ್ಷವು ಸಮಸ್ತ ಅರಿಷ್ಟಗಳನ್ನು ನಾಶ ಮಾಡುವುದಾಗಿದೆ ಮತ್ತು ಗುಲಗುಂಜಿ ಗಾತ್ರದ ಸಣ್ಣ ರುದ್ರಾಕ್ಷವು ಸಮಸ್ತ ಮನೋರಥಗಳನ್ನು ಫಲಗಳನ್ನು ಸಿದ್ಧಿ ಮಾಡಿಕೊಡುತ್ತದೆ. ರುದ್ರಾಕ್ಷವು ಸಣ್ಣದಾದಷ್ಟು ಹೆಚ್ಚು ಫಲವನ್ನು ಕೊಡುವುದು. ದೊಡ್ಡ ರುದ್ರಾಕ್ಷಕ್ಕಿಂತ ಸಣ್ಣ ರುದ್ರಾಕ್ಷವು ಹತ್ತು ಪಟ್ಟು ಫಲವನ್ನು ಕೊಡುವುದು ಎಂದು ವಿದ್ವಾಂಸರು ಹೇಳಿರುವರು. ಪಾಪಗಳನ್ನು ನಾಶ ಮಾಡಲು ರುದ್ರಾಕ್ಷವನ್ನು ಧರಿಸುವುದು ಅವಶ್ಯಕವೆಂದು ಹೇಳಲಾಗಿದೆ. ಅದು ನಿಶ್ಚಯವಾಗಿಯೂ ಸಂಪೂರ್ಣ ಅಭೀಷ್ಟ ಮನೋರಥಗಳ ಸಾಧಕವಾಗಿದೆ. ಆದ್ದರಿಂದ ಅವಶ್ಯವಾಗಿಯೇ ಅದನ್ನು ಧರಿಸಬೇಕು. ಪರಮೇಶ್ವರಿ, ಲೋಕದಲ್ಲಿ ಮಂಗಲಮಯ ರುದ್ರಾಕ್ಷದ ಮಾಲೆ ಫಲವನ್ನು ಕೊಡುವಂತೆ ಇನ್ನೊಂದು ಫಲದಾಯಿನಿ ಮಾಲೆಯು ಕಂಡುಬರುವುದಿಲ್ಲ. ದೇವಿ, ಒಂದೇ ರೀತಿಯ ಆಕಾರ ಪ್ರಕಾರವುಳ್ಳ ಸ್ನಿಗ್ಧ ಗಟ್ಟಿಯಾದ ಸ್ಥೂಲವಾದ ಕಂಟಕಯುಕ್ತ ಸುಂದರ ರುದ್ರಾಕ್ಷಗಳು ಬಯಸಿದ ಪದಾರ್ಥಗಳನ್ನು ಕೊಡುವುದು ಹಾಗೂ ಸದಾಕಾಲ ಭೋಗ ಮೋಕ್ಷಗಳನ್ನು ಕೊಡುವುದಾಗಿದೆ. ಕ್ರಿಮಿಗಳಿಂದ ದೂಷಿತವಾದ, ಒಡೆದು ಹೋದ, ಮುಳ್ಳುಗಳಿಲ್ಲದ, ಗಾಯಗಳುಳ್ಳ ಹಾಗೂ ಗೋಲಾಕಾರವಲ್ಲದ ಈ ಐದು ಪ್ರಕಾರದ ರುದ್ರಾಕ್ಷಗಳನ್ನು ತ್ಯಜಿಸಬೇಕು. ಯಾವ ರುದ್ರಾಕ್ಷದಲ್ಲಿ ನೂಲನ್ನು ಪೋಣಿಸಲು ತಾನಾಗಿಯೇ ಛಿದ್ರವಾಗಿದ್ದರೆ ಅದು ಉತ್ತಮವೆಂದು ತಿಳಿಯಲಾಗಿದೆ. ಯಾವುದರಲ್ಲಿ ಮನುಷ್ಯನು ಪ್ರಯತ್ನದಿಂದ ತೂತು ಮಾಡಿರುವನು ಅದು ಮಧ್ಯಮ ಶ್ರೇಣಿಯದಾಗಿದೆ. ರುದ್ರಾಕ್ಷ ಧಾರಣವು ದೊಡ್ಡ ದೊಡ್ಡ ಪಾತಕಗಳನ್ನು ನಾಶ ಮಾಡುವಂತಹುದು. ಈ ಜಗತ್ತಿನಲ್ಲಿ ಹನ್ನೊಂದು ನೂರು ರುದ್ರಾಕ್ಷಗಳನ್ನು ಧರಿಸುವ ಮನುಷ್ಯನಿಗೆ ಸಿಗುವ ಫಲವನ್ನು ನೂರಾರು ವರ್ಷಗಳಲ್ಲಿಯೂ ವರ್ಣಿಸಲು ಸಾಧ್ಯವಿಲ್ಲ. ಭಕ್ತಿಯುಳ್ಳ ಮನುಷ್ಯನು ಐದು ನೂರ ಐವತ್ತು ರುದ್ರಾಕ್ಷಗಳ ಸುಂದರ ಮುಕುಟವನ್ನು ತಯಾರಿಸಿ ತಲೆಯಲ್ಲಿ ಧರಿಸಿಕೊಳ್ಳಬೇಕು. ಮುನ್ನೂರ ಅರವತ್ತು ರುದ್ರಾಕ್ಷಿಗಳನ್ನು ದಾರದಲ್ಲಿ ಪೋಣಿಸಿ ಒಂದು ಮಾಲೆಯನ್ನು ಮಾಡಿಕೊಳ್ಳಬೇಕು. ಅಂತಹ ಮೂರು ಹಾರಗಳನ್ನು ತಯಾರಿಸಿ ಭಕ್ತಿ ಪರಾಯಣ ಪುರುಷನು ಅದನ್ನು ಯಜ್ಞೋಪವೀತದಂತೆ ಧರಿಸಿಕೊಂಡಿರಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಯಾವ ಅಂಗದಲ್ಲಿ ಎಷ್ಟು ರುದ್ರಾಕ್ಷಗಳನ್ನು ಧರಿಸಬೇಕೆಂಬುದನ್ನು ಕೇಳಿರಿ. ತಲೆಯಲ್ಲಿ ಈಶಾನ ಮಂತ್ರದಿಂದ, ಕಿವಿಗಳಲ್ಲಿ ತತ್ಪುರುಷ ಮಂತ್ರದಿಂದ ಹಾಗೂ ಕತ್ತಿನಲ್ಲಿ ಹೃದಯದಲ್ಲಿ ಅಘೋರ ಮಂತ್ರದಿಂದ ರುದ್ರಾಕ್ಷವನ್ನು ಧರಿಸಬೇಕು. ವಿದ್ವಾಂಸರು ಎರಡು ಕೈಗಳಲ್ಲಿ ಅಘೋರ ಬೀಜ ಮಂತ್ರದಿಂದ ರುದ್ರಾಕ್ಷವನ್ನು ಧರಿಸಬೇಕು. ಉದರದಲ್ಲಿ ವಾಮದೇವ ಮಂತ್ರದಿಂದ ಹದಿನೈದು ರುದ್ರಾಕ್ಷಗಳ ಮಾಲೆಯನ್ನು ಧರಿಸಬೇಕು. ಅಥವಾ ಅಂಗಗಳ ಸಹಿತ ಪ್ರಣವವನ್ನು ಐದು ಬಾರಿ ಜಪ ಮಾಡಿ ರುದ್ರಾಕ್ಷಗಳ ಮೂರು, ಐದು ಅಥವಾ ಏಳು ಮಾಲೆಗಳನ್ನು ಧರಿಸಬೇಕು. ಅಥವಾ ಮೂಲ ಮಂತ್ರವಾದ ನಮಃ ಶಿವಾಯದಿಂದಲೇ ಸಮಸ್ತ ರುದ್ರಾಕ್ಷಗಳನ್ನು ಧರಿಸಬೇಕು. ರುದ್ರಾಕ್ಷಧಾರಿ ಮನುಷ್ಯನು ತನ್ನ ಊಟ ತಿಂಡಿಯಲ್ಲಿ ಮಾಂಸ, ಮದಿರೆ, ಬೆಳ್ಳುಳ್ಳಿ, ಈರುಳ್ಳಿ, ಮೂಲಂಗಿ ಮುಂತಾದವನ್ನು ತ್ಯಜಿಸಬೇಕು. ಗಿರಿರಾಜನಂದಿನಿ ಉಮೆ, ಶ್ವೇತ ರುದ್ರಾಕ್ಷವನ್ನು ಕೇವಲ ಬ್ರಾಹ್ಮಣರೇ ಧರಿಸಬೇಕು. ಕೆಂಪು ಬಣ್ಣದ ರುದ್ರಾಕ್ಷಿಗಳನ್ನು ಕ್ಷತ್ರಿಯರಿಗಾಗಿ ಹಿತಕರವೆಂದು ಹೇಳಲಾಗಿದೆ. ವೈಶ್ಯರು ಪ್ರತಿದಿನವೂ ಹಳದಿ ರುದ್ರಾಕ್ಷವನ್ನು ಧರಿಸಬೇಕು. ಶೂದ್ರರು ಕಪ್ಪು ರುದ್ರಾಕ್ಷಿಗಳನ್ನು ಧರಿಸಬೇಕು. ಇದು ವೇದೋಕ್ತ ಮಾರ್ಗವಾಗಿದೆ. ಬ್ರಹ್ಮಚಾರಿ, ವಾನಪ್ರಸ್ಥ, ಗೃಹಸ್ಥ, ಸನ್ಯಾಸಿ ಎಲ್ಲರೂ ನಿಯಮಪೂರ್ವಕ ರುದ್ರಾಕ್ಷಗಳನ್ನು ಧರಿಸುವುದು ಉಚಿತವಾಗಿದೆ. ಇದನ್ನು ಧರಿಸುವ ಸೌಭಾಗ್ಯವು ಬಹಳ ಪುಣ್ಯದಿಂದ ದೊರೆಯುತ್ತದೆ. ಉಮೆ, ಮೊದಲಿಗೆ ನೆಲ್ಲಿಕಾಯಿ ಗಾತ್ರದ ಹಾಗೂ ಮತ್ತೆ ಅದರಿಂದ ಸಣ್ಣ ರುದ್ರಾಕ್ಷಗಳನ್ನು ಧರಿಸಬೇಕು. ರೋಗ ತಗುಲಿದ, ಮುಖಗಳಿಲ್ಲದ, ಕ್ರಿಮಿಗಳು ತಿಂದಿರುವ, ಪೋಣಿಸಲು ತೂತು ಇಲ್ಲದ ರುದ್ರಾಕ್ಷಗಳನ್ನು ಮಂಗಲಕಾರಿ ಪುರುಷರು ಧರಿಸಬಾರದು. ರುದ್ರಾಕ್ಷವು ನನ್ನ ಮಂಗಳಮಯ ಲಿಂಗ ವಿಗ್ರಹವಾಗಿದೆ. ಅದು ಕನಿಷ್ಠ ಕಡಲೆ ಕಾಳಿನಷ್ಟು ಗಾ ಸಣ್ಣದಿರುತ್ತದೆ. ಸಣ್ಣ ರುದ್ರಾಕ್ಷವನ್ನೇ ಸದಾ ಪ್ರಶಸ್ತವೆಂದು ತಿಳಿಯಲಾಗಿದೆ. ಎಲ್ಲ ಆಶ್ರಮದವರು, ಸಮಸ್ತ ವರ್ಣದವರು, ಸ್ತ್ರೀಯರು, ಶೂದ್ರರು ಕೂಡ ಭಗವಾನ್ ಶಿವನ ಆಜ್ಞೆಗನುಸಾರವಾಗಿ ಸದಾಕಾಲ ರುದ್ರಾಕ್ಷಗಳನ್ನು ಧರಿಸಬೇಕು. ಯತಿಗಳಿಗೆ ಪ್ರಣವದ ಉಚ್ಚಾರದೊಂದಿಗೆ ರುದ್ರಾಕ್ಷ ಧಾರಣದ ವಿಧಾನವಿದೆ. ಯಾರ ಲಲಾಟದಲ್ಲಿ ತ್ರಿಪುಂಡ್ರವನ್ನು ಹಚ್ಚಲಾಗಿದೆಯೋ, ಎಲ್ಲ ಅಂಗಗಳು ರುದ್ರಾಕ್ಷಗಳಿಂದ ಭೂಷಿತವಾಗಿದೆಯೋ ಮತ್ತು ಮೃತ್ಯುಂಜಯ ಮಂತ್ರವನ್ನು ಜಪಿಸುತ್ತಿರುವನು ಅವನ ದರ್ಶನ ಮಾಡುವುದರಿಂದ ಸಾಕ್ಷಾತ್ ರುದ್ರನ ದರ್ಶನದ ಫಲ ಪ್ರಾಪ್ತವಾಗುತ್ತದೆ. ಪಾರ್ವತಿ, ಅನೇಕ ಪ್ರಕಾರದ ರುದ್ರಾಕ್ಷಗಳನ್ನು ತಿಳಿಸಲಾಗಿದೆ. ನಾನು ಅವುಗಳ ಭೇದಗಳನ್ನು ವರ್ಣಿಸುವೆನು. ಆ ಭೇದಗಳು ಭೋಗ ಮೋಕ್ಷರೂಪಿ ಫಲವನ್ನು ಕೊಡುವುದಾಗಿದೆ. ನೀನು ಉತ್ತಮ ಭಕ್ತಿ ಭಾವದಿಂದ ಅವುಗಳ ಪರಿಚಯವನ್ನು ಕೇಳು. ಒಂದು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಶಿವನ ಸ್ವರೂಪವಾಗಿದೆ. ಅದು ಭೋಗ ಮತ್ತು ಮೋಕ್ಷರೂಪಿ ಫಲವನ್ನು ಕೊಡುವುದು. ರುದ್ರಾಕ್ಷದ ಪೂಜೆ ನಡೆಯುವಲ್ಲಿಂದ ಲಕ್ಷ್ಮಿಯು ದೂರ ಹೋಗುವುದಿಲ್ಲ. ಆ ಸ್ಥಾನದ ಎಲ್ಲ ಉಪದ್ರವಗಳು ನಾಶವಾಗುತ್ತವೆ ಹಾಗೂ ಅಲ್ಲಿ ಇರುವ ಜನರ ಸಂಪೂರ್ಣ ಕಾಮನೆಗಳು ಪೂರ್ಣವಾಗುತ್ತವೆ. ಎರಡು ಮುಖವುಳ್ಳ ರುದ್ರಾಕ್ಷವು ದೇವದೇವೇಶ್ವರನೆಂದು ಹೇಳಲಾಗಿದೆ. ಅದು ಸಮಸ್ತ ಕಾಮನೆಗಳನ್ನು ಮತ್ತು ಫಲಗಳನ್ನು ಕೊಡುವುದಾಗಿದೆ. ಮೂರು ಮುಖವುಳ್ಳ ರುದ್ರಾಕ್ಷಿಯು ಸದಾ ಸಾಕ್ಷಾತ್ ಸಾಧನದ ಫಲವನ್ನು ಕೊಡುವುದಾಗಿದೆ. ಅದರ ಪ್ರಭಾವದಿಂದ ಎಲ್ಲ ವಿದ್ಯೆಗಳು ಪ್ರತಿಷ್ಠಿತವಾಗುತ್ತವೆ. ನಾಲ್ಕು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಬ್ರಹ್ಮನ ಸ್ವರೂಪವಾಗಿದೆ.
ಅದರ ದರ್ಶನದಿಂದ, ಸ್ಪರ್ಶದಿಂದ ಶೀಘ್ರವಾಗಿಯೇ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳು ದೊರೆಯುವವು. ಐದು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಕಾಲಾಗ್ನಿ ರುದ್ರ ರುದ್ರ ರೂಪವಾಗಿದೆ. ಅದು ಎಲ್ಲವನ್ನೂ ಮಾಡುವುದರಲ್ಲಿ ಸಮರ್ಥವಾಗಿದೆ. ಎಲ್ಲರಿಗೆ ಮುಕ್ತಿಯನ್ನು ಕೊಡುವುದು ಹಾಗೂ ಸಮಸ್ತ ಮನೋವಾಂಛಿತ ಫಲಗಳನ್ನು ಕರುಣಿಸುವಂತಹದು. ಪಂಚಮುಖಿ ರುದ್ರಾಕ್ಷವು ಸಮಸ್ತ ಪಾಪಗಳನ್ನು ದೂರ ಮಾಡಿಬಿಡುತ್ತದೆ. ಆರು ಮುಖವುಳ್ಳ ರುದ್ರಾಕ್ಷವು ಕಾರ್ತಿಕೇಯನ ಸ್ವರೂಪವಾಗಿದೆ. ಬಲತೋಳಿನಲ್ಲಿ ಅದನ್ನು ಧರಿಸಿದರೆ ಧಾರಣ ಮಾಡುವ ಮನುಷ್ಯನು ಬ್ರಹ್ಮಹತ್ಯಾದಿ ಪಾಪಗಳಿಂದ ಮುಕ್ತನಾಗುತ್ತಾನೆ. ಇದರಲ್ಲಿ ಸಂಶಯವೇ ಇಲ್ಲ. ಮಹೇಶ್ವರಿ, ಏಳು ಮುಖವುಳ್ಳ ರುದ್ರಾಕ್ಷವು ಅನಂಗ ಸ್ವರೂಪ ಮತ್ತು ಅನಂಗ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ದೇವೇಶಿ, ಇದನ್ನು ಧರಿಸುವುದರಿಂದ ದರಿದ್ರನು ಐಶ್ವರ್ಯಶಾಲಿಯಾಗುತ್ತಾನೆ. ಎಂಟು ಮುಖವುಳ್ಳ ರುದ್ರಾಕ್ಷವು ಅಷ್ಟಮೂರ್ತಿ ಭೈರವ ಸ್ವರೂಪವಾಗಿದೆ. ಅದನ್ನು ಧರಿಸಿದವನು ಪೂರ್ಣಾಯುವಾಗುತ್ತಾನೆ ಮತ್ತು ಸತ್ತ ಮೇಲೆ ಶೂಲಧಾರಿ ಶಂಕರನೇ ಆಗಿ ಹೋಗುತ್ತಾನೆ. ಒಂಬತ್ತು ಮುಖವುಳ್ಳ ರುದ್ರಾಕ್ಷವನ್ನು ಭೈರವ ಅಥವಾ ಕಪಿಲ ಮುನಿಯ ಪ್ರತೀಕವೆಂದು ಹೇಳಲಾಗಿದೆ. ಅಥವಾ ಒಂಬತ್ತು ರೂಪಗಳನ್ನು ಧರಿಸುವ ಮಹೇಶ್ವರಿ ದುರ್ಗೆಯು ಅದರ ಅಧಿಷ್ಠಾತ್ರಿ ದೇವಿ ಎಂದು ತಿಳಿಯಲಾಗಿದೆ. ಭಕ್ತಿ ಪರಾಯಣನಾದ ಮನುಷ್ಯನು ತನ್ನ ಎಡಗೈಯಲ್ಲಿ ಎಡ ನವಮುಖಿ ರುದ್ರಾಕ್ಷವನ್ನು ಯಾವಾತನು ಧರಿಸುವನೋ ಅವನು ನಿಶ್ಚಯವಾಗಿಯೂ ನನ್ನಂತೆಯೇ ಸರ್ವೇಶ್ವರನಾಗುತ್ತಾನೆ. ಇದರಲ್ಲಿ ಸಂಶಯವೇ ಇಲ್ಲ. ಮಹೇಶ್ವರಿ, ಹತ್ತು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಭಗವಾನ್ ವಿಷ್ಣುವಿನ ರೂಪವಾಗಿದೆ. ದೇವೇಶಿ, ಅದನ್ನು ಧರಿಸುವುದರಿಂದ ಮನುಷ್ಯನು ಸಮಸ್ತ ಕಾಮನೆಗಳು ಪೂರ್ಣವಾಗುತ್ತವೆ. ಪರಮೇಶ್ವರಿ, ಹನ್ನೊಂದು ಮುಖವುಳ್ಳ ರುದ್ರಾಕ್ಷವು ರುದ್ರ ರೂಪವಾಗಿದೆ. ಅದನ್ನು ಧರಿಸಿದವನು ಸರ್ವತ್ರ ವಿಜಯಿಯಾಗುತ್ತಾನೆ. ಹನ್ನೆರಡು ಮುಖವುಳ್ಳ ರುದ್ರಾಕ್ಷವನ್ನು ತಲೆಯಲ್ಲಿ ಧರಿಸಬೇಕು. ಅದನ್ನು ಧರಿಸುವುದರಿಂದ ಮಸ್ತಕದ ಮೇಲೆ ಹನ್ನೆರಡು ಆದಿತ್ಯರನ್ನು ಧರಿಸಿದಂತೆಯೇ ಹದಿಮೂರು ಮುಖವುಳ್ಳ ರುದ್ರಾಕ್ಷವು ವಿಶ್ವೇ ದೇವರ ಸ್ವರೂಪವಾಗಿದೆ. ಅದನ್ನು ಧರಿಸುವುದರಿಂದ ಮನುಷ್ಯನು ಸಂಪೂರ್ಣ ಅಭೀಷ್ಟಗಳನ್ನು ಪಡೆಯುವನು ಮತ್ತು ಸೌಭಾಗ್ಯ ಹಾಗೂ ಮಂಗಲಗಳ ಲಾಭವಾಗುತ್ತದೆ. ಹದಿನಾಲ್ಕು ಮುಖವುಳ್ಳ ರುದ್ರಾಕ್ಷವು ಪರಮ ಶಿವರೂಪವಾಗಿದೆ. ಅದನ್ನು ಭಕ್ತಿಪೂರ್ವಕವಾಗಿ ಮಸ್ತಕದಲ್ಲಿ ಧರಿಸಬೇಕು. ಇದರಿಂದ ಸಮಸ್ತ ಪಾಪಗಳ ನಾಶವಾಗುತ್ತವೆ. ಗಿರಿರಾಜಕುಮಾರಿ, ಈ ಪ್ರಕಾರ ಮುಖಗಳ ಭೇದದಿಂದ ರುದ್ರಾಕ್ಷಗಳ ಹದಿನಾಲ್ಕು ಭೇದಗಳನ್ನು ತಿಳಿಯಲಾಗಿದೆ. ಈಗ ನೀನು ಕ್ರಮವಾಗಿ ಆ ರುದ್ರಾಕ್ಷಗಳನ್ನು ಧರಿಸುವ ಮಂತ್ರಗಳನ್ನು ಕೇಳು. ಓಂ ಹ್ರೀಂ ನಮಃ, ಓಂ ನಮಃ, ಓಂ ಕ್ಲೀಂ ನಮಃ, ಓಂ ಹ್ರೀಂ ನಮಃ, ಓಂ ಹ್ರೀಂ ನಮಃ, ಓಂ ಹ್ರೀಂ ಹುಂ ನಮಃ, ಓಂ ಹುಂ ನಮಃ, ಓಂ ಹುಂ ನಮಃ, ಓಂ ಹ್ರೀಂ ಹುಂ ನಮಃ. ಓಂ ಹ್ರೀಂ ನಮಃ. ಓಂ ಹ್ರೀಂ ಹುಂ ನಮಃ. ಓಂ ಕ್ರೌಂ ಕೌಂ ರೌಂ ನಮಃ. ಓಂ ಹ್ರೀಂ ನಮಃ. ಓಂ ನಮಃ. ಈ ಹದಿನಾಲ್ಕು ಮಂತ್ರಗಳಿಂದ ಕ್ರಮವಾಗಿ ಒಂದರಿಂದ ಹಿಡಿದು ಹದಿನಾಲ್ಕು ಮುಖವುಳ್ಳ ರುದ್ರಾಕ್ಷಿಗಳನ್ನು ಧರಿಸುವ ವಿಧಾನವಿದೆ. ಸಾಧಕನು ನಿದ್ದೆ ಆಲಸ್ಯಗಳನ್ನು ತ್ಯಜಿಸಿ ಶ್ರದ್ಧಾ ಭಕ್ತಿಯಿಂದ ಕೂಡಿ ಸಮಸ್ತ ಮನೋರಥಗಳ ಸಿದ್ಧಿಗಾಗಿ ಮೇಲೆ ಹೇಳಿದ ಮಂತ್ರಗಳಿಂದ ಆಯಾಯ ರುದ್ರಾಕ್ಷಗಳನ್ನು ಧರಿಸಬೇಕು. ರುದ್ರಾಕ್ಷದ ಮಾಲೆಯನ್ನು ಧರಿಸಿದವನನ್ನು ನೋಡಿ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಹಾಗೂ ಇತರ ದ್ರೋಹಕಾರಿ ರಾಕ್ಷಸಾದಿಗಳೆಲ್ಲರೂ ದೂರ ಓಡಿ ಹೋಗುತ್ತವೆ. ಕೃತ್ರಿಮ ಅಭಿಚಾರಾದಿ ಎಲ್ಲರೂ ರುದ್ರಾಕ್ಷಧಾರಿಯನ್ನು ಕಂಡು ಹಿಂದೆ ಸರಿಯುವುದು. ಪಾರ್ವತಿ, ರುದ್ರಾಕ್ಷ ಮಾಲಾಧಾರಿ ಪುರುಷನನ್ನು ನೋಡಿ ರುದ್ರನಾದ ನಾನು ಭಗವಾನ್ ವಿಷ್ಣು, ದೇವಿ ದುರ್ಗಾ, ಗಣೇಶ, ಸೂರ್ಯ ಹಾಗೂ ಇತರ ದೇವತೆಗಳು ಪ್ರಸನ್ನರಾಗುತ್ತೇವೆ. ಮಹೇಶ್ವರಿ, ಈ ಪ್ರಕಾರ ರುದ್ರಾಕ್ಷದ ಮಹಿಮೆಯನ್ನು ಅರಿತುಕೊಂಡು ಧರ್ಮದ ವೃದ್ಧಿಗಾಗಿ ಭಕ್ತಿಪೂರ್ವಕ ಹಿಂದೆ ಹೇಳಿದ ಮಂತ್ರಗಳಿಂದ ವಿಧಿವತ್ತಾಗಿ ಅವನ್ನು ಧರಿಸಬೇಕು. ಮುನೀಶ್ವರರೇ, ಭಗವಾನ್ ಶಿವನು ದೇವಿ ಪಾರ್ವತಿಗೆ ಹೇಳಿದುದೆಲ್ಲವನ್ನು ನಿಮ್ಮ ಪ್ರಶ್ನೆಗನುಸಾರವಾಗಿ ನಾನು ತಿಳಿಸಿರುವೆನು. ಮುನೀಶ್ವರರೇ, ನಾನು ನಿಮ್ಮ ಮುಂದೆ ಈ ರೀತಿ ಈ ವಿದ್ಯೇಶ್ವರ ಸಂಹಿತೆಯನ್ನು ವರ್ಣಿಸಿದೆ. ಈ ಸಂಹಿತೆಯು ಸಂಪೂರ್ಣ ಸಿದ್ಧಿಗಳನ್ನು ಕೊಡುವುದು ಹಾಗೂ ಭಗವಾನ್ ಶಿವನ ಆಜ್ಞೆಯಿಂದ ನಿತ್ಯ ಮೋಕ್ಷವನ್ನು ಕರುಣಿಸುವಂತಹುದಾಗಿದೆ. ಇಲ್ಲಿಗೆ ವಿದ್ಯೇಶ್ವರ ಸಂಹಿತೆಯು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.